Guys, welcome back to our YouTube channel. ಇವತ್ತು ಎಲ್ಲಿ ಹೋಗ್ತಿದ್ವಿ ಅಂದರೆ ಹಾಂ
ತುಂಬ ದಿವಸದಿಂದ ಆಸೆ ನಂದು ಒಡಂಬೈಲಿಗೆ ಹೋಗ್ಬೇಕು ಅಂತ. ಇವತ್ತು ಸದ್ಯ ನೆನ್ಸಾಗಿದೆ, ಇವತ್ತು ಹೋಗ್ತಾ ಇದ್ವಿ. ಬಸ್ಸಿಗಾದರೆ ಟೈಮ್ ಆಯಿತು. ಸೊ ಎಲ್ರಿಗೂ ಬೇಡ್ಕೊ ಬರ್ತೀನಿ.
ಬೇಗ ಓಡೋಡ ಹೋಗ್ತಾ ಇದ್ವಿ.
ಸೊ ನೋಡೋಣ ಹೋಗಿ ಅಲ್ಲಿ ಏನೇನು ಇರುತ್ತೆ, ಅಮ್ಮನವ್ರ ದರ್ಶನ ಎಲ್ಲ ತೋರಿಸ್ತೀವಿ, ಹೇಳಿ ಯಾವ ಬಸ್ ಸಿಗತ್ತೆ ಏನು ಎಲ್ಲ ತೋರಿಸ್ತೀವಿ.
ಬ್ಲಾಕ್
ಈಗ ಸದ್ಯಕ್ಕೆ ಲೇಟ್ ಆಯಿತು.
ಅವಕಾಶ ಸಿಕ್ಕರೆ ನಿಮಗೂ ದರ್ಶನ ಮಾಡ್ತಾನ ಅಂದರೆ ನೋಡೋಣ, ವಿಡಿಯೋ ಮಾಡಕ್ಕೆ ಕೊಟ್ಟರೆ ಓಡ್ತಿದ್ದಾಳೆ, ಟೈಮ್ ಆಗಿದೆ.
ಇದೇ ಕೊನೆಗೆ ಬೈಕ್ ಸಿಕ್ತು. ಅಣ್ಣಂಗೆ thanks ಹೇಳ್ಬೇಕು ಆ್ಯಕ್ಚುಲಿ. ಸೊ ಅಣ್ಣಂಗೆ ಆ್ಯಕ್ಚುಲಿ ದೊಡ್ಡ thanks ಹೇಳಬೇಕು, ಇಲ್ಲಾಂದ್ರೆ ಲೇಟ್ ಆಗ್ತಿತ್ತು. ಯಾರೋ ಅಣ್ಣ ಸಿಕ್ಕರು ಪಾಪ, ಅಣ್ಣನ ಜೊತೆ ಬಂದ್ವಿ. ಈಗ
ನಮಗೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡೇ ದೂರ ಗೈಸ್ ಸಾಗರದಲ್ಲಿ ತುಂಬ ಅಂದರೆ.
ಹೌದು, ಹಿಂಗೆ ಅದೇ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಯಾವಾಗ ಬರ್ಬೇಕಂದ್ರೂ ನಾವು ಒಂಥರ
ನೆಮ್ಮದಿಯಾಗಿ ಬಂದೇ ಇಲ್ಲ, ಓಡ್ಕೊಂಡೇ ಹೋಗೋದಾಗೈತೆ ಯಾವಾಗಲೂ.
ಒದ್ದಾಡ್ಕೊಂಡೇ ಬರೋದಾಗಿದೆ. ಸದ್ಯ ಅಣ್ಣನ ಬೈಕ್ ಸಿಕ್ತು, ಈಗ ಹೋಗ್ತಾ ಇದೀವಿ.
Thank you ಅಣ್ಣಂಗೆ.
ಯಾ ಅಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋದ್ಮೇಲೆ ಯಾವ ಬಸ್ಸು ಏನು, ಒಡಂಬೈಲಿಗೆ ಯಾವ ಬಸ್ ಇದೆ ಏನು ಅಂತ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ.
ತೋರಿಸ್.
ನೋಡಿ ಒಳ್ಳೆ ಜಾಗಿಂಗ್. ನೋಡಿ ಸಾಗರ ಎಷ್ಟು ಪ್ರಶಾಂತವಾಗಿದೆ. ಸುಮಾರು ಎಂಟು ಗಂಟೆ ಎಂಟೂವರೆ ಸಿಗ್ ಬಂದ್ವಿ. ವಿಪರ್ಯಾಸ ಏನಂದರೆ ಒಂಬತ್ತು ಒಂಬತ್ತು ಗಂಟೆದ್ದು ಡೈರೆಕ್ಟ್ ಒಡಂಬೈಲಿಲ್ಲ. ಒಂಬತ್ತು ಗಂಟೆ ಏಳು ಕಾಲಿಗೆ ಸಾರಿ ಗೌರ್ಮೆಂಟ್ ಗಾಡಿ ಇದೆ. ಒಂಬತ್ತು ಗಂಟೆಗೆ ಡೈರೆಕ್ಟ್ ಗೌರ್ಮ್ ಡೈರೆಕ್ಟ್ ಗೌರ ಗೌರ್ಮೆಂಟ್ ಗಾಡಿ ಒಂಬತ್ತು ಗಂಟೆಗಿದೆ.
ಈ ಥರ ತಪ್ಪು ಮಾಹಿತಿ ಕೊಡೋರು ಯೂಟ್ಯೂಬರ್ಸು.
ಥೋ ಎಂತ ಹೇಳ್ತಿದ್ದೀನಿ ನಾನು, ಈ ಸರಿ ಹೇಳ್ತೀನಿ.
ಏಳು ಕಾಲಿಗೆ ಡೈರೆಕ್ಟ್ ಬಸ್ ಇದೆ ಗೈಸ್, ಗೌರ್ಮೆಂಟ್ ಗಾಡಿ. ಒಂಬತ್ತು ಗಂಟೆಗೆ ಜೋಗ್ ಫಾಲ್ಸಿಗೆ ಜೋಗಕ್ಕೆ ಹೋಗಿ, ಜೋಗದಿಂದ ಹನ್ನೊಂದುವರೆಗೆ ಪ್ರೈವೇಟ್ ಗಾಡಿ ಇದೆ, ಅಲ್ಲಿಂದ ಹೋಗ್ಬೇಕು.
ಹ್ಞೂ ಏಳು ಕಾಲ್ದು ಗಾಡಿ ಇದೆ ಗೌರ್ಮೆಂಟ್ ಗಾಡಿ.
ಸಾಗರದಿಂದ ಹೋಗೋರಾದ್ರೆ
ಹ್ಞೂ ಒಂಬತ್ತು ಗಂಟೆ ಗೌರ್ಮೆಂಟ್ ಗಾಡಿ ಇಲ್ಲ. ಸೊ ನೀವು ಒಡಂಬೈಲಿಗೆ ಹೋಗೋದ್ರೆ ಒಂಬತ್ತು ಗಂಟೆದ್ದು ಇದೆ ಅಂತ ಬರೋಕೆ ಹೋಗ್ಬೇಡಿ.
ಹ್ಮ್
ಗೌರ್ಮೆಂಟ್ ಗಾಡಿ ಡೈರೆಕ್ಟ್ ಇಲ್ಲ. ಡೈರೆಕ್ಟ್ ಹೋಗಬೇಕು ಅಂದರೆ ಏಳು ಕಾಲಿಗೆ ಬರ್ಬೇಕು ನೀವು.
ಪ್ರೈವೇಟ್ ಬಸ್ ಬೇಕಾದ್ರೆ ಹತ್ತುವರೆಗಿದೆ ಸಾಗರದಿಂದ ಡೈರೆಕ್ಟ್.
ಹ್ಞೂ ಓಕೆ, ಫುಲ್ ಮಾಹಿತಿ ಕೊಟ್ಟಿದ್ವಿ, ಇದು ಪರ್ಫೆಕ್ಟ್ ಮಾಹಿತಿ.
ಹ್ಮ್
ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ. ಒಡಂಬೈಲಿಗೆ ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ.
ಇದು ಎಲ್ಲಾರು ಮತ್ತೆ ನಿಮ್ಗೆ ಬಸ್ ಮಿಸ್ ಆತು ಅಂತೇಳಿ ನಮಗೆ ಬೈಯಕ್ಕೆ ಹೋಗ್ಬೇಡ್ರಿ.
ಓಕೆ ಸರಿ, ಅವರು ಪಾಪ ಎಲ್ಲೋ ಮಿಸ್ ಮಾಡ್ಕೊಂಡ್ಯಾರ ಅನ್ಸುತ್ತೆ, ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾರೆ ಪಾಪ. ಅಷ್ಟಾರು ಮಾಹಿತಿ ಹಾಕಿದಾರಲ್ಲ, ಅದಕ್ಕೆ ಫಸ್ಟ್ ಥ್ಯಾಂಕ್ಸ್ಫುಲ್ ಆಗಿ ಹೇಳ್ಬೇಕು. ಸರಿ, ಅಲ್ಲಿ ಹೋದ್ಮೇಲೆ ಮಾಡ್ತೀವಿ. ಇಲ್ಲಿ ನಿನ್ನೆ ಅಮ್ಮನವರು ದರ್ಶನ ಎಲ್ಲ ತೋರಿಸ್ತೀವಿ. ಬಂದ್ವಿ ನಾವು ಕಾರ್ಗಲ್ಲ, ಇದು ಜೋಗ ಫಾಲ್ಸ್.
ಕಾರ್ಗಲ್ಲ ಜೋಗಕ್ಕೆ ಬಂದಿದ್ದೀವಿ ಗೈಸ್.
ಹಾಂ,
ಇಲ್ಲಿ ಎಷ್ಟು ಇಲ್ಲಿಂದ ಹತ್ತು ಕಿಲೋಮೀಟರ್ ಅಂತೆ ವಡಂಬೈಲಿಗೆ. ಬಸ್ ಹನ್ನೊಂದು ಗಂಟೆಗೆ ಇದೆಯಂತೆ. ಆಟೋದವ್ರು ಕೇಳಿದ್ರೆ ಒಬ್ರಿಗೆ ನೂರು ರೂಪಾಯಿ ಅಂತೆ. ಅದಕ್ಕಿಂತ ಹನ್ನೊಂದು ಗಂಟೆಗೆ ಹೋಗೋದೇ ಬೆಟರ್ ತಾನೆ.
ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಡೆನ್ಮಾರ್ಕ್ದೆಲ್ಲ ಒಬ್ರು ಕನ್ನಡದೊಬ್ರು ಲಾಗ್ ಇದಾರಲ್ಲ ಸರ್, ಮಸ್ತ್ ಮಾಡ್ತಾರಲ್ಲ, ಅವ್ರದ್ದು ಒಂದೊಂದ್ಸತಿ ಲಾಗ್ ನೋಡ್ತೀನಿ. ಡೆನ್ಮಾರ್ಕ್ ಎಲ್ಲ ತೋರಿಸ್ತಾರೆ ಅವ್ರ ಹಳ್ಳಿದು ವಿಲೇಜ್ ಎಲ್ಲ ಹೇಗಿರುತ್ತೆ ಏನು ಅಂತ. ಅದನ್ನ ಇಲ್ಲಿ ನಾನು ಫೀಲ್ ಮಾಡ್ತಿದ್ದೀನಿ, ಅಷ್ಟು ಚೆನ್ನಾಗಿದೆ. ತೋರಿಸ್ತೀನಿ ತಡ್ರಿ,
ನೀವು ನಡ್ಕೊ ಹೋಗ್ಬಿಡೋಣ ಹತ್ತು ಕಿಲೋಮೀಟರ್. ಬಾ ನೀವ್ ಎತ್ಲ
ಸಖತ್ತಾಗಿದೆ.
ಗೈಸ್ ಲೊಕೇಶನ್ ಮಾತ್ರ ಸೈಕ್ ಇದೆ,
ಭಾಳ ಚೆನ್ನಾಗಿದೆ.
ಫೋಟೋ ಹೊಡಿಬೇಕಂತೆ ಅವಳಿಗೆ, ಫೋಟೋ ಶೂಟ್ ಮಾಡ್ಕೊಂಡಾಗ ಬಂದವಳು.
ಇಲ್ಲಿ ಹೋಗೋಣ ಬಾ, ಇಲ್ಲ ಅಂದ್ರೆ
ಬಾ, ಇಲ್ಲೊಂದು ಪಾರ್ಕ್ ಇದೆ ಸಣ್ಣ ಮಕ್ಕಳಿಗೆ ಅಂತ, ಅದಕ್ಕೆ ನಾವು ಹೋಗ್ತಾ ಇದೀವಿ. ಅಲ್ಲ ಅಲ್ಲ, ಲೊಕೇಶನ್ ನೋಡಿ ಮಸ್ತ್ ಇದೆ. ಅಕ್ಕ ನೋಡಿ ಪೋಸ್ ಹಂಗೆ ಕೊಟ್ಕೊಂಡು ನಿಂತವಳೆ. ಗಾಯ್ಸ್ ಗಾಯ್ಸ್ ಅನ್ಫಾರ್ಚುನೇಟ್ಲಿ ಪ್ರತಿ ಸಲ ಫ್ರೆಂಡ್ಸ್ ಇರೋರು ಫೋಟೋ ಹೊಡೆಯೋರು, ಈ ಸಲ ಯಾರೂ ಇಲ್ಲ. ಜೋಗ ಪಾ ಜೋಗ ಹತ್ರ ಯಾರ್ದಾರ ಕೈಯಲ್ಲಿ ಫೋನ್ ಕೊಟ್ಟು ಹೊಡ್ಸ್ಕೊಳಣ ಅಂದ್ರೆ ಇಲ್ಲಿ ಯಾರೂ ಇಲ್ಲ ಜನ ನೋಡಿ. ನಾವು ಅದಕ್ಕೆ ನಮ್ಮ ನೆರಳು ಬೀಳ್ಸ್ಕೊಂಡು ಅಂತ ನೆಲದ ಮೇಲೆ ಬೀಳ್ತೈತಿ, ಅದನ್ನ ನಮ್ಮ ಫೋಟೋ ನಾವೇ ಹೊಡ್ಕೊತಾ ಇದೀವಿ.
ಅದಕ್ಕೆ ಎರಡು ಫೋಟೋ ಹೊಡ್ಕೊಂತಿದ್ದೆ.
ಏನು ಮಾಡಂಗಿಲ್ಲ. ನಿಮಗೂ ಬೇಕಾದ್ರೆ ಐಡಿಯಾ ನೋಡಿ, ಈ ಥರ ಹೊಡ್ಕೋಬೋದು.
ವಡನಬೈಲ್ ಅಮ್ಮನವ್ರ ದೇವಸ್ಥಾನಕ್ಕೆ ಎಷ್ಟು ಒಳ್ಳೆ ಫೇಮಸ್ ದೇವಸ್ಥಾನ, ಆದರೆ ರೋಡ್ ಮಾತ್ರ ಸರಿ ಇಲ್ಲ. ಈಗ ನಾವು ಅಮ್ಮನವ್ರ ಇನ್ನೊಂದು ಮೂಲ ಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ದೇವಿ ದರ್ಶನ ಮಾಡ್ಕೊಬಂದ್ವಿ. ಈಗ ಇನ್ನೊಂದು ದೇವಸ್ಥಾನ ಇಲ್ಲಿ
ಗೈಸ್ ನೋಡಿ, ಪಾರ್ಶ್ವನಾಥ ನೂರ ಅಲ್ಲ ಸಾವಿರದ ಎಂಟನೇ ಫೋಟೋ ವಿಡಿಯೋಗ್ರಫಿ ತೆಗಿಯಂಗಿಲ್ಲ ಅಂತ ಹೇಳಿದ್ದಾರೆ. ತೆಗೆದು ವಡನಬೈಲು ದೇವಸ್ಥಾನ ನೋಡಿ, ಪ್ರಸಾದ ನೋಡಿ. ಒಳಗಡೆ ಎಲ್ಲ ಫೋಟೋ ಎಲ್ಲ ತೆಗಿಯಂಗಿಲ್ಲ, ಅವಕಾಶ ಇಲ್ಲ. ಅದಕ್ಕೆ ಇಲ್ಲಿ ನೋಡಿ ಮುಕ್ತಿನಾಗ ಟೆಂಪಲ್ಲು, ಬಳೆ ಪದ್ಮಾವತಿ ಆ ಕಡೆ ಇದೆ. ಆ್ಯಕ್ಚುಲಿ ಸಖತ್ತಾಗಿದೆ ದೇವಸ್ಥಾನ. ಕಾಯಿ ಎಲ್ಲ ಮನೆಯಿಂದ ತಗೊಬಂದ್ರೆ ಹೊಡಿತಾರೆ, ಇಲ್ಲ ಇಲ್ಲಿ ತಗೋಬೋದು ಕೊಡ್ತಾರೆ.
ದರ್ಶನ, ಅಮ್ಮನವ್ರ ದರ್ಶನ ಮಾಡ್ಕೊಬಂದ್ವಿ, ಸಖತ್ತಾಗಿತ್ತು. ಇಲ್ಲಿ ಬಂದರೆ ಏನೋ ಅಂತಾರೆ, ನನಗಂತೂ ಬರೋಕ್ಕೆ ಮನಸ್ಸಿರ್ಲಿಲ್ಲ. ಆ್ಯಕ್ಚುಲಿ ಅದೇ ಹೇಳಿದ್ನಲ್ಲ, ಎಮ್ ಎಲ್ ಎ ಸರ್ಗೆ ಹೇಳಿ ರೋಡ್ ಒಂದು ಸರಿ ಮಾಡಿಸ್ಕೊಡೋಕೆ ಹೇಳ್ಬೇಕು, ಅದೊಂದೇ ಪ್ರಾಬ್ಲಮ್. ಮತ್ತೆಲ್ಲ ಮಸ್ತಿದೆ ಇಲ್ಲಿ. ಮತ್ತು ಬಸ್ ಒಂದೆರಡು ಬಿಡಬೇಕು. ಆ್ಯಕ್ಚುಲಿ ಬಸ್ ಇಲ್ಲ, ನಾವು ಒಂದು ಗಂಟೆಗೆ ಊಟ ಮಾಡಿದ್ರೆ ಮೂರು ಗಂಟೆ ತನಕ ಕಾಯ್ತಾ ಇದ್ದೀವಿ ಇಲ್ಲಿ.
ಒಂದು ಎರಡೂವರೆ ಅವರ್ ಇಲ್ಲೇ ಇದೀವಿ ನೋಡಿ ಗಾಯ್.
ಸೊ ಸೊ ಅದಕ್ಕೆ ಹ್ಞೂ ಆಮೇಲೆ ಅಲ್ಲಿ ಅಷ್ಟೇ ಆಟೋ ಚಾರ್ಜು ಅಷ್ಟೇ ಭಾಳ ಆಗತ್ತೆ ಆ್ಯಕ್ಚುಲಿ.
ಬಸ್ಸಿನ ಒಂದು ಪ್ರಾಬ್ಲಮ್ ಮಾತ್ರ, ಬಸ್ಸಿನ ಭಾಳ ಪ್ರಾಬ್ಲಮ್ ಸ್ವಲ್ಪ ಅಲ್ಲ.
ಅಂದರೆ ಸ್ವಲ್ಪ ಪಾಪ ಏನೋ ಒಬ್ಬ ಬಸ್ಸಿಗಂತ ಬಂದಿರ್ತಾರೆ, ದುಡ್ಡು ತಂದಿದ್ರೆ ಆಯಿತು, ನೂರು ನೂರೈವತ್ತು ಹಿಂಗೆ ಆಗ್ಬೇಡ ಹೇಳ್ಬಿಡ್ತಾರೆ ಒಬ್ಬೊಬ್ರು ಇಬ್ಬಿಬ್ರಿಗೆ.
ಹ್ಞೂ ಬಸ್ ಬಿಟ್ಟರೆ ಇಷ್ಟೆಲ್ಲ ಪ್ರಾಬ್ಲಮೇ ಇಲ್ಲ.
ಅದು ಅಲ್ಲಿಂದ ಸಾಗರದಿಂದ ಆ್ಯಕ್ಚುಲಿ ಬಸ್ಸಲ್ಲೇ ಬರೋದು ಬೆಟ್ರ್ ಅದಕ್ಕಿಂತ ಹೋಲ್ಸ್ಕೊಂಡ್ರೆ. ಸೊ ಹಂಗಾಗಿ ಹ್ಞೂ ಆಮೇಲೆ ನೆಟ್ವರ್ಕ್ ಒಂದು ಬೇಕಿಲ್ಲಿ ಅಮ್ಮನವ್ರದಕ್ಕೆ.
ನಮ್ಮಂತೆಲ್ಲ ಪೇ ನಂಬ್ಕೊಂಡು ಬಂದಿರ್ತೀವ, ಇಲ್ಲಿ ನೆಟ್ವರ್ಕ್ ಇಲ್ಲ ಏನಿಲ್ಲ. ಹಂಗಿರ್ತದೆ.
ಸೊ ಎಲ್ಲ ಹೇಗಿದ್ದೀರಾ? ಯಾರು ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದರೆ ಹೇಗೆ ಅನಿಸ್ತು ಆಂಟಿ ದರ್ಶನಕ್ಕೆ ಬಂದಿದ್ದು?
ಚೆನ್ನಾಗಿ ಅನಿಸ್ತು.
ಚೆನ್ನಾಗಿ ಅನಿಸ್ತು. ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಶಿವಮೊಗ್ಗದಿಂದ ಬಂದಿರೋದು.
ಹೌದಾ, ಓಕೆ. ಆಂಟಿ ನಿಮಗೆ?
ನಮಗೂ ಚೆನ್ನಾಗಾಯ್ತು.
ಅಕ್ಕ ನಿಮಗೆ ಚೆನ್ನಾಗಿತ್ತಾ? ಫಸ್ಟ್ ಟೈಮ್ ಬಂದಿರೋದಾ ನೀವು?
ಹಾ, ನಾವೆಲ್ಲ ಫಸ್ಟ್ ಟೈಮ್.
ಎರಡನೇ. ಶಿವಮೊಗ್ಗದಿಂದ ಎಷ್ಟೆಷ್ಟು ಗಂಟೆ ಗಾಡಿ ಇದೆ? ನೀವು ಎಷ್ಟು ಗಂಟೆ ಗಾಡಿಗೆ ಬಂದ್ರಿ?
ನಾವು ಎಂಟು ಎಂಟೂವರೆ ಗಾಡಿಗೆ ಬಂದ್ವಿ.
ಇಲ್ಲಿಂದ ಡೈರೆಕ್ಟ್ ಇದೆಯಾ ಅಲ್ಲಿಂದ?
ಇಲ್ಲ ಇಲ್ಲ, ಅಲ್ಲೇ ನಾನು ಸಾಗರ ಬಂದು ಬಂದಿರೋದು.
ಹಾಂ ಹಾಂ, ಓಕೆ ಓಕೆ. ಅಕ್ಕ ನಿಮಗೆ ಚೆನ್ನಾಗಿತ್ತು ದರ್ಶನ?
ಎಡಿಟ್.
ಟ್ರೈನಿಂಗ್ ಕೊಡ್ತಿದಾರೆ ಏನೇನು.
ಅಲ್ಲಲ್ಲ, ನಾನು ಹೇಳ್ದೆ
ಆಂಟಿ ಹೇಳಿ, ಹೇಗೆ ಅನಿಸ್ತು ಬಂದಿರೋದು?
ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು. ಓಕೆ, ನಮ್ಮನ್
ನೂರು ರೂಪಾಯಿ ಕೊಟ್ಟು ಬಂದ್ವಿ, ಬೇಜಾರಾಯ್ತು.
ಆಧಾರ್ ಕಾರ್ಡ್ ಬಸ್ ಇಲ್ಲ ಅಂತ.
ಹೌದು ಸರ್, ಹೌದು. ಇನ್ನೊಂದೆರಡು ಬಸ್ ಬಿಡ್ಬೇಕು ಆ್ಯಕ್ಚುಲಿ. ನಮ್ಗೆ ಲಾಸ್ ಅಂದ್ರೆ ಲಾಸ್ ಸ್ಟೂಡೆಂಟ್.
ಇದು ಬಸ್ ಬಿಡ್ಬೇಕಿದ್ ಲಾಸ್ ಆಯ್ತಿದ್ ಮತ್ತೆ.
ಹೌದು, ನೂರ ಐವತ್ತು ರೂಪಾಯಿ ಇಸ್ಕೊಂಡ್ರು ನಮಗೆ.
ಹಾ, ಮತ್ತೆ ಲಾಸ್ ಆಗ್ಲಿಲ್ವಾ ಇದು?
ಹ್ಮ್
ಲಾಸ್ ಆಯ್ತದ.
ಇಬ್ರೇ ಬಂದ್ವಲ್ಲ, ನೂರೈವತ್ತು ರೂಪಾಯಿ.
ನೂರೈವತ್ತು ರೂಪಾಯಿ ಇಸ್ಕೊಂಡ್ರು.
ಪಾಪ
ಆಮೇಲೆ ರೋಡ್ ಹೇಗನ್ನಿಸ್ತು?
ರೋಡ್
ಕಚಡ ಅನ್ಸ್ತು.
ಅಲ್ಲ,
ಹಾ, ಹೇಳಿದ್ರು ಬರ್ಬೇಕಾರೆ ಇವ್ರು ಯಾರು ಕ್ಯಾಬ್ ಡ್ರೈವರ್ ಹೇಳಿದ್ರು, ಅದು ಬಂಗಾರದಿಂದ ಮಾಡ್ಸಿದ್ ರೋಡು ಅಂದ್ರು.
ಬಂಗಾರ ಸಿಗವ ಅಂತ ಅಮ್ಮನವ್ರು ಚೆನ್ನಾಗಿದ್ದಾರೆ.
ಹೌದಲ್ಲ, ಹೌದು.
ಹೌದು, ಬೇಡಿದ್ದೆಲ್ಲ ಈಡೇರುತ್ತೆ.
ಅಮ್ಮ ನಿಮ್ಗೆ ಇಷ್ಟ ಆಯ್ತು?
ಇಷ್ಟ ಆಯ್ತು.
ಇದು ನೀವು ಫಸ್ಟ್ ಟೈಮ್ ಬಂದಿದ್ದ ಇಲ್ಲಿಗೆ?
ಇಲ್ಲ ಇಲ್ಲ, ನಾವು ಬರ್ತಾ ಇರ್ತೀವಿ.
ಇಲ್ಲ ಇಲ್ಲ, ಆಂಟಿ.
ಹೌದಾ? ನೀವೆಲ್ಲ ಏನು ಅಲ್ಲ ಅಲ್ಲ ನೀವೆಲ್ಲ ಏನು ಕೇಳ್ಕೊಳಕ್ ಬಂದಿದ್ರಿ ಅದನ್ನೆಲ್ಲ ಹೇಳಂಗಿಲ್ಲ.
ಏನಿಲ್ಲ, ಸುಮ್
ಅದನ್ನೆಲ್ಲ ಹೇಳಕ್ಕಾಗುತ್ತ?
ಅದೆಲ್ಲ ಹೇಳ್ಬಾರ್ದು, ಸಸ್ಪೆನ್ಸ್ ಅದೆಲ್ಲ ಹೇಳ್ತಾರ.
ಹಾ, ಸಸ್ಪೆನ್ಸ್ ಹೌದಲ್ಲ.
ಅದು ಅವ್ರವ್ರ ವೈಯಕ್ತಿಕವಾಗಿರೋದಲ್ವಾ,
ಅದು ಈಡೇರಿಲ್ಲ ಅಂದ್ರೆ ಆಮೇಲೆ ನೀವು ಏನ್ ಮಾಡ್ತೀರಾ?
ಆ ಹೌದು,
ಅವ್ರವ್ರ ವೈಯಕ್ತಿಕವಾಗಿರೋದು ಅದು. ಅದನ್ನ ಹೇಳಂಗಿಲ್ಲ, ಬರಲ್ಲ.
ಅಲ್ಲ, ಬೇಡ್ಕೊಂಡಿದ್ದು ಈಡೇರಿಲ್ಲ ಅಂದ್ರೆ ಆಮೇಲೆ
ಈಡೇರುತ್ತೆ ಈಡೇರುತ್ತೆ.
ಈಗ ಕೇಳ್ತಾ ಇದಾರಲ್ಲ, ಅವ್ರು ಈಡೇರ್ಸ್ಕೊಡ್ತಾರೆ.
ಒಬ್ಬೊಬ್ರಿಗೆ ಒಂದೊಂದು ದುಃಖ ಇರುತ್ತೆ.
ಅದೇ ಅವ್ರು ಈಡೇರ್ಸ್ಕೊಡ್ತಾರೆ, ಇವರೇ ಈಗ ಈಡೇರ್ಸ್ಕೊಡೋದು ಎಮ್ ಎಲ್ ಎ ಅವರು.
ಅಂಕಲ್
ಓಕೆ, ಏನ್ ಗೊತ್ತಾ, ಇಲ್ಲಿ ಆಂಟಿ ಮ್ಯಾಮ್ಸು ಸಾರಿ ಆಂಟಿ ಅನ್ನಂಗಿಲ್ಲ, ನಿಷೇಧ ಆಗಿದೆ ಅದು.
ಆಂಟಿ ಅನ್ನಂಗಿಲ್ಲ ಸಾಗರದಲ್ಲೆಲ್ಲ. ಎಲ್ಲಿ
ಸಾಗರದಲ್ಲಿ ನಾವು ಇಂದಿರಾ ಗಾಂಧಿ ಕಾಲೇಜು.
ಇಂದಿರಾ ಗಾಂಧಿ ಕಾಲೇಜ್.
ಹ್ಞೂ ಅವರೆಲ್ಲ ಮಾತಾಡ್ತಾರಂತೆ. ಸೊ ಆಮೇಲೆ ಮಾತಾಡ್ತೀವಿ, ಅವ್ರನ್ನೆಲ್ಲ ಮಾತಾಡಿಸ್ತೀವಿ. ಅವರೆಲ್ಲ ಮಸ್ತ್ ಆ್ಯಕ್ಟಿವ್ ಇದ್ದಾರೆ ಮಾತ್ರ. ಫುಲ್ ಬಸ್ಸಲ್ಲಿ ಆ್ಯಕ್ಚುಲಿ ತುಂಬ ಏನದು ಮಾತಾಡ್ತಾರೆ, ಹಾವಳಿ ಅವ್ರದ್ದೇ.
ಹೌದು ಗಾಯ್ಸ್, ಅವಳಿ ಅವಳಿ
ಅವರೆಲ್ಲರೂ ಈಗಲೇ ಹಿಂಗೆ ಮಾಡ್ತೀರ, ನಮ್ಮಂಥ ಸ್ಟೂಡೆಂಟ್ಸ್ ಲೈಫಲ್ಲಿ ಚಿಂದಿ ಉಡಾಡ್ಸಿರ್ತಾರೆ ಅಲ್ಲ.
ನಮ್ಮ ಏಜಲ್ಲಿ ಇದ್ದಾಗ. ಹ್ಮ್
ಯಾ,
ಅವಾಗ ಇಷ್ಟು ಬುದ್ಧಿ ಇರ್ಲ ಬರವ.
ಏನದು?
ಅವಾಗ ಏನಿಲ್ಲ, ಕಾಗದ ಬರೀ ಕಾಗದ
ಮೊಬೈಲ್ ಇದ್ದಿದ್ರೆ ಮುಗಿದೋಯ್ತು.
ಇಲ್ಲೊಂದು ಪಾಪು ಇದೆ ನೋಡಿ ಕ್ಯೂಟ್.
ಇದು ಮೊಬೈಲ್ ಡ್ಯಾಂಕ ಮನೆಗಿದ್ದವು.
ಎಷ್ಟ್ ಕಾಗ್ದ ಎಷ್ಟು ಕಾಗ್ದ ಆಂಟಿ, ಎಷ್ಟ್ ಕಾಗ್ದ ಬರ್ದಿದ್ರಿ?
ಏ ಹುಡ್ಗಂಗೆಲ್ಲ ಬರ್ದಿಲ್ಲವ ನಮ್ಗೆ ಲೆಕ್ಕಿಲ್ಲ.
ಅಲ್ಲ ಮನೆಗೆ
ಮನೆಗ ಎಂತ ಎಷ್ಟು ನೆನಪಿಲ್ಲ ಕಣೆ ಮಗ. ಎರಡು ಅಕ್ಷರ ಬರೋದು, ಪೋಸ್ಟಿಗೆ ಹೆಂಗೆ ಬರೋದು.
ಎಷ್ಟನೇ ಕ್ಲಾಸ್ ತನಕ ಓದಿದ್ದೀರಿ?
ನಾನು ಒಂಬತ್ತು.
ಒಂಬತ್ತನೇ ಕ್ಲಾಸ್ ತನಕ ಓದಿದ್ದೀರಾ ಅವಾಗಲ?
ಅವಾಗೂ ಬರೀತಿದ್ರಾ?
ಇಲ್ಲಿ ನಿಮ್ದು ಊರು ಇಲ್ಲೇ, ತವ್ರ ಮನೆನೂ ಇಲ್ಲೇನಾ ಹತ್ರನಾ?
ತವ್ರ ಮನೆ ತಾಳ್ಗಪ್ಪ, ನನ್ನ ಮನೆ ಹಾವೇರಿ.
ಹಾವೇರಿ ಬಯಲ್ಸೀಮೆ.
ಹಾವೇರಿನಾ? ಈಗ ಮತ್ತೆ ಹಾವೇರಿಗೆ ಹೋಗುದಾ?
ಹಾವೇರಿ ಹೋಗಲ್ಲಪ್ಪ, ನಾ ಇಲ್ಲೇ ಇರೋದು. ಹಾವೇರಿ ಬಿಟ್ಟು ಹಾವೇರಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ.
ಗಂಡ
ಅಯ್ಯಯ್ಯೋ, ಹೌದಾ?
ಬಿಸಿಲಲ್ಲಿ ಇರೋಕ್ಕಾಗಲ್ಲಲ್ಲ.
ಬಯಲ್ಸೀಮೆ
ಗಂಡನ ಮನೆ ಇಲ್ಲ ಇದು, ಇಲ್ಲ ತಾಳಗುಪ್ಪ ಇದು.
ಇದೇ ತವ್ರ ಮನೆನೇ.
ತಾಳ್ಗುಪ್ಪ ತವ್ರ ಮನೆ, ಹಾವೇರಿ ಗಂಡನ ಮನೆ. ಹಾವೇರಿ ಇವ್ರು ಯಾರದು?
ಹಾವೇರಿ ಅಂದ್ರೆ ಹಾವೇರಿ ಹತ್ರ ಹಳ್ಳಿ ಅದು, ಹಾವೇರಿ ಜಿಲ್ಲೆ,
ಹಾ ಹಾ
ಯಾವ ಯಾವ
ಹಿರೇಕೆರೆ ತಾಲೂಕು, ಹಾವೇರಿ ಜಿಲ್ಲೆ. ನಾವು ಅಲ್ಲಿ ತಿರುವ ಕಚುವಿ ಅಂತೇಳಿ.
ಕಚ್ಚಿ
ಹಾ ಹಾ
ಕಚ್ವಿ
ಹಾ ಹಾ
ಬಾವಿ
ಭಾಳ ಬಿಸ್ಲ ಅಲ್ಲಿ.
ಆನ್ವಟ್ಟೆ ಐತ್ರ ಕಚ್ವಿ.
ಬಿಸಿಲು ಹಾ ಗೊತ್ತೈತ್ ನೋಡ ಅವಳಿಗೆ.
ಹಾ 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 ಹೋಗೇನೆ.
ಇವ್ರೂರು ಅದೇ ಕಷ್ಟ ಸುಖ ಏನಾರು ಇದ್ರೆ ರೂಮು.
ನಾ ಏನು ಕಷ್ಟ ಸಿಗ ನಿಮ್ದಿದ್ರೆ ಏನಾರು ಇದ್ರೆ ಹೇಳ್ರಿ, ನಾ ಕೇಳ್ತೀನಿ.
ಜೋಳದ ರೊಟ್ಟಿ ಎಲ್ಲ ಆ ಕಡೆ ಆಂಟಿ.
ನಿಮ್ ಫುಡ್ ಏನು ಬೆಳಿಗ್ಗೆ ತಿಂಡಿ ಏನು ಮುದ್ದೆ ಎಲ್ಲ ಮಾಡಾರ್ದ?
ಜೋಳದ ರೊಟ್ಟಿ ಬೆಳಗ್ಗೆ ಮುದ್ದೆ ಮಾಡಲ್ಲ, ರಾತ್ರಿ ಮುದ್ದೆ ಮಾಡ್ತೀವಿ. ಬೆಳಗ್ಗೆ ನಾಷ್ಟ.
ಇಷ್ಟಿಷ್ಟು ರೊಟ್ಟಿ ತಟ್ಟಿ ಇಟ್ಟಿರ್ತಾರಪ್ಪ ಹಂಗೆ.
ಅಲ್ಲಿ ಸುಡ್ತಾರ ಗದ್ದೆ ಕೆಲಸ ಮಾಡಕ. ಇಲ್ಲಿ ನಂಗೆ ನಮ್ಮಂಗೆ ತಿಂದು ಗದ್ದೆ ಕೆಲಸ ಮಾಡ್ರೆ ನೆಗದು ಬಿದ್ದೋಕರ.
ಅದೇ
<laughs>
ನಮ್ಮಂಗೆ ಎರಡು ದೋಸೆ, ಎರಡು ಇಡ್ಲಿ, ಎರಡು ಚಪಾತಿ ತಿಂದ್ಬಿಟ್ರೆ ಆ ಬಿಸಿಲಿಗೆ ಮ ಗದ್ದಿಂದ ಮನೆಗೆ ಬರಲ್ಲ.
ಬಾಳ್ ಬಿಸ್ಲು ಬಿಡ್ರಿ ಆ ಕಡೆ.
ನಿಮ್ಮನ್ನೆಲ್ಲ ಮಾತಾಡ್ಸಿ ತುಂಬ ಖುಷಿ ಆಯಿತು. Happy journey.
Happy journey.
ಇನ್ನೊಂದ್ಸತಿ ನೋಡೋಣ, ಮತ್ತೆ ಸಿಗೋಣ.
ಮತ್ತೆ ಸಿಗೋಣ.
ನಮ್ಮನ್ನೆಲ್ಲ ಭೇಟಿ ಮಾಡಲಿಕ್ಕೆ ಒಂದು ಚಾನ್ಸ್ ಕೊಟ್ಟಂತ ಅಮ್ಮಂಗೆ ಒಂದ್ಸತಿ thanks ಹೇಳಿ.
ಹ್ಞೂ.
ಓಕೆನಾ? ಓಕೆ, ನಮ್ಮದು ಯೂಟ್ಯೂಬ್ ಚಾನಲ್ಗೆ ಹೇಳಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ, ಲೈಕ್ ಮಾಡಿ,
ಹಾಂ,
ಬೆಲ್.
ಓಕೆ, ನೈಸ್. ತುಂಬಾ ಖುಷಿ ಆಯ್ತು ಆ್ಯಕ್ಚುಲಿ ನಿಮ್ಮನ್ನು ಮಾಡಿ, ತುಂಬಾ ಚೆನ್ನಾಗಿ ಮಾತಾಡ್ತೀರಾ.
ಹಾಂ.